ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್ ವೈದ್ಯ ಡಾಕ್ಟರ್ KV Mahadev. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಿಮಗೆ BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, liver stone, so jaundice, paralysis, ಲಕ್ವಾ ಅಥವಾ ಇನ್ಫರ್ಟಿಲಿಟಿ, ಬಂಜೆತನದ ಸಮಸ್ಯೆ, ಸೊ ಅಥವಾ ಕಜ್ಜಿ, ಎಕ್ಸಿಮಾ, ಸೋರಿಯಾಸಿಸ್, ಅಲರ್ಜಿ, ಯಾವುದೇ ತರಹದ ಕಾಯಿಲೆಗಳಿದ್ರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಅಥವಾ ಬೋನ್ ಫ್ರ್ಯಾಕ್ಚರ್ ಆಗಿರುವಂತಹವರು, heel pain, knee joint pain, back pain, disc slip, disc bulging, sciatica problems ಇರೋರು ಕೂಡ ನಮ್ಮನ್ನು ಸಂಪರ್ಕಿಸಬಹುದು. ಎಷ್ಟೇ ವರ್ಷಗಳಿಂದ ನೀವೆಷ್ಟೇ ಹಾಸ್ಪಿಟ್ಲ್ಗಳು ಸುತ್ತಿದ್ರೂ ಅದು ಸರಿ ಹೋಗಿಲ್ಲ ಅಂದರೆ ಸೊ ನಮ್ಮ ಹತ್ರ ಒಂದ್ಸರಿ ಕನ್ಸಲ್ಟ್ ಮಾಡಿ, ಖಂಡಿತ ಗುಣ ಪಡ್ಕೋಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ಪ್ರಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ನಾನು ನಿಮಗೆ ಒಂದು ಶಿವಮಂತ್ರವನ್ನು ಹೇಳ್ಕೊಡ್ತೀನಿ. ಸೊ ಇದು ಶಿವ ಶ್ಲೋಕ, ಇದು ಒಂದು ಪವರ್ಫುಲ್ ಮಂತ್ರ. ಈ ಮಂತ್ರವನ್ನು ನೀವು ಎವ್ರಿ ಡೇ ಅರ್ಲಿ ಮಾರ್ನಿಂಗ್ ಎದ್ದು ಸೊ ಸ್ನಾನಗಳನ್ನು ಮುಗಿಸಿ ಶುಚಿರ್ಭೂತರಾಗಿ ಪದ್ಮಾಸನದಲ್ಲಿ, ಸುಖಾಸನದಲ್ಲಿ, ಸ್ವಸ್ತಿಕಾಸನದಲ್ಲಿ, ವಜ್ರಾಸನದಲ್ಲಿ, ಇದೇ ಯಾವುದೇ ರೀತಿಯ ಒಂದು ಆಸನದಲ್ಲಿ ಕೂತ್ಕೊಂಡು ಸ್ಪೈನಲ್ ಕಾರ್ಡ್ ಮತ್ತು ಬಾಡಿನ ನೇರ ಮಾಡಿ, ಸೊ ಅಥವಾ ಜ್ಞಾನ ಮುದ್ರಾ ಅಥವಾ ಚಿನ್ಮುದ್ರಾ ಅಂತ ಹೇಳ್ತೀವಿ, ಜ್ಞಾನ ಮುದ್ರಾ ಅಥವಾ ಸಾಂಭವಿ ಮುದ್ರಾ ಅಥವಾ ಪ್ರಾಣ ಮುದ್ರಾ ಹಿಡ್ಕೊಂಡು ನೇರವಾಗಿ ಕುಂತ್ಕೊಂಡು ಕಣ್ಣನ್ನು ಮುಚ್ಚಿ ಈ ಮಂತ್ರವನ್ನು ಪಠನೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ. ನಿಮಗೆ ಓದಿನಲ್ಲಿ ಒಳ್ಳೆಯ ಇಂಟ್ರೆಸ್ಟು ಮತ್ತು ಉದ್ಯೋಗ ಸಿಗ್ತದೆ. ಸೊ ಹಾಗಿದ್ರೆ ಮಂತ್ರವನ್ನು ಹೇಳ್ಕೊಡ್ತೀನಿ, ಪ್ರಾಕ್ಟೀಸ್ ಮಾಡಿ. ಹೋಂ ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರಾತರ ತನುರೂಪ ಚಟ ಚಟ ಪ್ರಶ್ಚಟ ಪ್ರಶ್ಚಟ ಕಹ ಕಹ ವಮ ಹೊಮ ಬಂದಾಯ ಬಂದಾಯ ಕಗಾಯ ಕಗಾಯ ಹೋಂ ಪಟ್ ಸ್ವಾಹ. ಇದನ್ನ 5 ಟೈಮ್ ಹೇಳಬೇಕು. ಹೇಗೆಂದ್ರೆ ಓಂ ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರಾತರ ತನೂರೂಪ ಚಟ ಚಟ ಪ್ರಶ್ಚಟ ಪ್ರಶ್ಚಟ ಕಹ ಕಹ ವಮಹಮ ವಮಹಮ ಬಂದಾಯ ಬಂದಾಯ ಕಾಗಾಯ ಕಾಗಾಯ ಓಂ ಪಟ್ ಸ್ವಾಹ. ಇದು 2 ಟೈಮ್. ಓಂ ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರಾತರ ತನೂರೂಪ ಚಟ ಚಟ ಪ್ರಶ್ಚಟ ಪ್ರಶ್ಚಟ ಕಹ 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 ವಮ ವಮ ವಮಹಮ ಬಂದಾಯ ಬಂದಾಯ ಕಗಾಯ ಕಗಾಯ ಓಂ ಪಟ್ ಸ್ವಾಹ. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರಾತರ ತನೂರೂಪ ಚಟ ಚಟ ಪ್ರಚ್ಛಟ ಪ್ರಶ್ಚಟ ಕಹ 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 ವಮ ಹೊಮ ವಮ ಹೊಮ ಬಂದಾಯ ಬಂದಾಯ ಕಗಾಯ ಕಗಾಯ ಓಂ ಪಟ್ ಸ್ವಾಹ. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರಾತರ ತನೂರೂಪ ಚಟ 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 ಪ್ರಶ್ಚಟ ಪ್ರಶ್ಚಟ ಕಹ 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 ಒಮ ಹೊಮ ಒಮ ಹೊಮ ಬುಧಾಯ ಬುಧಾಯ ಸಾರಿ ಬಂದಾಯ ಬಂದಾಯ ಖಗಾಯ ಖಗಾಯ ಓಂ ಪಟ್ ಸ್ವಾಹ. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರಾತರ ತನೂರೂಪ ಚಟ ಚಟ ಪ್ರಶ್ಚಟ ಪ್ರಶ್ಚಟ ಕಹ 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 ಒಮ ಹೊಮ ಒಮ ಹೊಮ ಬಂದಾಯ ಬಂದಾಯ ಖಗಾಯ ಖಗಾಯ ಓಂ ಪಟ್ ಸ್ವಾಹ. ಈ ರೀತಿ ನೀವು ಬೆಳಗ್ಗೆ ಸಾಯಂಕಾಲ 2 ಟೈಮ್ ಸೊ ನಿಮ್ಮ ಮೈಂಡನ್ನು ಕಾನ್ಸಂಟ್ರೇಟ್ ಮಾಡಿ ಸೊ ಪದ್ಮಾಸನದಲ್ಲಿ, ವಜ್ರಾಸನದಲ್ಲಿ, ಸುಖಾಸನದಲ್ಲಿ ಅಥವಾ ಸ್ವಸ್ತಿಕಾಸನದಲ್ಲಿ ಹೀಗೆ ನೇರವಾಗಿ ಸ್ಪೈನಲ್ ಕಾರ್ಡನ್ನು ನೇರಾಗಿ ಇಟ್ಟುಕೊಂಡು ಕುತ್ತಿಗೆನ ಮೇಲೆ ಎತ್ತಿ ಕಣ್ಣನ್ನು ಮುಚ್ಚಿ ಸೊ ಒಂದು ಸಾಂಭವಿ ಮುದ್ರೆನಾದರೂ ಹಿಡ್ಕೊಳ್ಳಿ ಅಥವಾ ಜ್ಞಾನ ಮುದ್ರೆನಾದರೂ ಹಿಡ್ಕೊಳ್ಳಿ. ಸೊ ಇದನ್ನು ಜ್ಞಾನ ಮುದ್ರ ಅಂತ ಹೇಳ್ತೀವಿ. ಸೊ ಜ್ಞಾನ ಮುದ್ರನಾದರೂ ಹಿಡ್ಕೊಳ್ಳಿ ಅಥವಾ ಪ್ರಾಣ ಮುದ್ರನಾದರೂ ಹಿಡ್ಕೊಂಡು ನೀವು ಒಂದು ಅಟ್ಲೀಸ್ಟ್ ಒಂದು 5 ಟೈಮ್ ಆದ್ರೂ ಮಾಡಬೇಕು. ಆ್ಯಕ್ಚುಲಿ ಇದನ್ನು 108 ಟೈಮ್ ಹೇಳಿದ್ರೆ ನಿಮ್ಮ ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತೇಳಿ ನಮ್ಮ ಶಿವಪುರಾಣದಲ್ಲಿ ಇದರ ಉಲ್ಲೇಖ ಇದೆ. ಸೊ ಇದನ್ನು ನಾನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನೋ ಸುಖಿನೋ ಭವತು. ಮತ್ತೊಮ್ಮೆ ಹೇಳ್ತೀನಿ, ಮೊದಲು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಬರೆದಿಟ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಪ್ರತಿ ದಿವಸ ಈ ಮಂತ್ರ ಪಠಣೆಯನ್ನು ಮಾಡಿ. ಓಂ ಹ್ರೀಂ ಸ್ಫುರ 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 ಪ್ರಸ್ಫುರ ಪ್ರಸ್ಫುರ ಘೋರ ಘೋರಾತರ ತನೂರೂಪ ಚಟ ಚಟ ಪ್ರಶ್ಚಟ ಪ್ರಶ್ಚಟ ಕಹ ಕಹ ಒಮ ಹೊಮ ಒಮ ಹೊಮ ಬಂದಾಯ ಬಂದಾಯ ಖಗಾಯ ಖಗಾಯ ಓಂ ಪಟ್ ಸ್ವಾಹ. ಇದನ್ನ ಸೊ 108 time morning evening. So ಈ ಒಂದು ಪವರ್ಫುಲ್ ಮಂತ್ರ, ಈ ಮಂತ್ರ ಪಠಣೆಯನ್ನು ಮಾಡಿ. ಅಟ್ಲೀಸ್ಟ್ ಆಗಲಿಲ್ಲ ಅಂದರೆ ಒಂದು 5 5 ಟೈಮು ಆದರೂ ಮಾಡಿ.